Megastar ಫ್ಯಾಮಿಲಿಯಲ್ಲಿ Klin Kaara ಬಂದಾಗಿನಿಂದ ಪ್ರತಿದಿನವೂ ಒಂಥರ ಸಂಭ್ರಮಾನೇ, ಪ್ರತಿ ವಿಷಯವೂ ಸುದ್ದಿನೇ. ಹುಟ್ಟಿದಾಗಿನಿಂದಲೇ ಸೆಲೆಬ್ರಿಟಿ ಪಟ್ಟ ಅಲಂಕರಿಸಿದ Klin Kaara tollywoodನ ಪ್ರಿನ್ಸೆಸ್ ಅಂತಾನೆ ಹೇಳ್ಬಹುದು. Klin Kaara ಬಗ್ಗೆ ಯಾವುದೇ ವಿಚಾರ ಇದ್ರೂ ಕ್ಷಣ ಮಾತ್ರದಲ್ಲಿ ಟ್ರೆಂಡ್ ಆಗೋಗುತ್ತೆ, ಕ್ಷಣ ಮಾತ್ರದಲ್ಲಿ ವೈರಲ್ ಆಗೋಗುತ್ತೆ. ramcharan ತೇಜ ಮತ್ತು ಉಪಾಸನಾ ದಂಪತಿ ಮದುವೆ ಆಗಿ 11 ವರ್ಷ ಆದ್ಮೇಲೆ ಹುಟ್ಟಿದ ಮಗು Klin Kaara. ಹಾಗಾಗಿ ಮೆಗಾ ಕುಟುಂಬಕ್ಕೆ Klin Kaara ತುಂಬಾನೇ ಸ್ಪೆಷಲ್. ಒಂಥರ ಯುವರಾಣಿ ಇದ್ದಂತೆ. ಯುವರಾಣಿ ಥರಾನೇ ಆ ಮಗುನ ಹಾಗೆ ನೋಡಿಕೊಳ್ತಿದ್ದಾರೆ ಬಿಡಿ. ನೀವು ನಂಬಲ್ಲ, Klin Kaara ಹುಟ್ಟಿದಾಗಿಂದ ಇದುವರೆಗೂ ಸಾರ್ವಜನಿಕವಾಗಿ ಎಲ್ಲಿಯೂ ಮುಖ ತೋರಿಸಿಲ್ಲ. ಹೈದರಾಬಾದ್, mumbai ಅಂತ ಓಡಾಡಿದ್ರೂ Klin Kaara ಫೇಸ್ ಎಲ್ಲಿಯೂ ಕಾಣಿಸಿಲ್ಲ. ಅಷ್ಟರ ಮಟ್ಟಿಗೆ ಕೇರ್ ತಗೊಳ್ತಿದ್ದಾರೆ ಮೆಗಾ ದಂಪತಿ. Klin Kaara ಹುಟ್ಟಿದಾಗ ಎಂತೆಂತ ಸುದ್ದಿ ಆಯ್ತು ಅಂದ್ರೆ, ramcharan ಪುತ್ರಿಗಾಗಿ ಮುಖೇಶ್ ಅಂಬಾನಿ ಚಿನ್ನದ ತೊಟ್ಟಿಲು ಉಡುಗೊರೆಯಾಗಿ ನೀಡಿದ್ರು ಎನ್ನಲಾಯ್ತು. ದಿನನಿತ್ಯ ಆ ಮಗುನ ಅದ್ರಲ್ಲಿ ಮಲಗಿಸಲಾಗತ್ತೆ ಅಂತಾನೂ ಸುದ್ದಿ ಆಯ್ತು. ಆಮೇಲೆ ಅದು ನಿಜ ಅಲ್ಲ ಅನ್ನೋದು ಗೊತ್ತಾಯ್ತು ಬಿಡಿ. ಇನ್ನು ಉಪಾಸನಾಗೆ ಪರಿಚಿತ ಮಹಿಳೆಯರು ಕೈಯಿಂದ ಮಾಡಿದ ವಿಶೇಷವಾದ ತೊಟ್ಟಿಲನ್ನ ಉಡುಗೊರೆಯಾಗಿ ನೀಡಿದ್ದಾರೆ ಅಂತನೂ ಸುದ್ದಿ ಆಗಿತ್ತು. ಆಮೇಲೆ ಅದೂ ಸಹ ನಿಜ ಅಲ್ಲ ಅನ್ನೋದು ಗೊತ್ತಾಯ್ತು. ಹಾಗಂತ ಮಗಳನ್ನ ನಾರ್ಮಲ್ ಆಗಿ ನೋಡಿಕೊಳ್ತಿಲ್ಲ. Klin Kaaraಳಿಗಾಗಿ ಒಂದು ಅದ್ಭುತವನ್ನೇ ಸೃಷ್ಟಿಸಿಬಿಟ್ಟಿದ್ದಾರೆ. ಆಕೆಗಾಗಿ ಒಂದು ಮಾಯಾಲೋಕವನ್ನೇ ramcharan ದಂಪತಿ ನಿರ್ಮಿಸಿ ಯುವರಾಣಿಯಂತೆ ಬೆಳೆಸ್ತಿದ್ದಾರೆ. ramcharan ಪುತ್ರಿಗಾಗಿ ಸ್ಪೆಷಲ್ ರೂಮ್. ಉಪಾಸನಾ ramcharan ದಂಪತಿ ತಮ್ಮ ಮಗಳಿಗಾಗಿ ವಿಶೇಷವಾಗಿ ಕೋಣೆಯನ್ನ ಡಿಸೈನ್ ಮಾಡಿಸಿದ್ದಾರೆ ಅನ್ನೋದು ಬಹುಶಃ ಎಲ್ರಿಗೂ ಗೊತ್ತಿರಬಹುದು. ಮಗು ಜನಿಸುವ ಮುನ್ನವೇ ಆರ್ಕಿಡೈಸಿಸ್ಟ್ ಇಂಡಿಯಾ ಸಂಸ್ಥೆ ಜೊತೆ ಟೈಅಪ್ ಆಗಿ ಈ ಸ್ಪೆಷಲ್ ರೂಮ್ ರೆಡಿ ಮಾಡಿಸಲಾಗಿತ್ತಂತೆ. ಮಗುವಿನ ಬೆಳವಣಿಗೆಗೆ, ಮನೋವಿಕಾಸಕ್ಕೆ ಪೂರಕವಾಗಿರಲಿ ಅಂತ ಫಾರೆಸ್ಟ್ ಥೀಮ್ನಲ್ಲಿ ಕೋಣೆ ವಿನ್ಯಾಸ ಮಾಡಲಾಗಿತ್ತು. ಕೋಣೆಯ ತುಂಬೆಲ್ಲ ಅರಣ್ಯ, ಪ್ರಕೃತಿ, ವನ್ಯಜೀವಿಗಳ ಭಿನ್ನ ರೀತಿಯ ಚಿತ್ರಗಳನ್ನ ಡಿಸೈನ್ ಮಾಡಿಸಲಾಗಿದ್ದು, ಆನೆ, ಹುಲಿ, ಕೋತಿ, ಜಲಪಾತ, ಮಳೆ, ಮರ, ಗಿಡಗಳ ಭಾವಚಿತ್ರಗಳು ಗಮನ ಸೆಳೆದಿದ್ದವು. ಇದರ ಫೋಟೋ ಮತ್ತು ವಿಡಿಯೋವನ್ನ ಖುದ್ದು ಉಪಾಸನಾ ಅವರೇ ಶೇರ್ ಮಾಡಿ ಗಮನ ಸೆಳೆದಿದ್ರು. ಮೆಗಾ ಮೊಮ್ಮಗಳಿಗಾಗಿ ಬಂದ ದುಬಾರಿ ಕೇರ್ ಟೇಕರ್. ಈಕೆಯ ಒಂದು ತಿಂಗಳ ಸಂಬಳ ಕೇಳಿದ್ರೆ ಅಚ್ಚರಿಯಾಗ್ತೀರಾ.
Klin Kaaralನ್ನ ನೋಡಿಕೊಳ್ಳೋಕೆ ದೊಡ್ಡ ಕುಟುಂಬವೇ ಇದೆ ಅಂದುಕೊಂಡ್ರೆ ಕೈಗೊಂದು ಕಾಲಿಗೊಂದು ಕೆಲಸ ಮಾಡೋಕೆ ಕೆಲಸಗಾರರೂ ಸಿಗ್ತಾರೆ. ಆದ್ರೆ ಅವರ ಬಗ್ಗೆ ಯೋಚಿಸದ ramcharan ದಂಪತಿ ಬಾಲಿವುಡ್ನಿಂದ ಸ್ಪೆಷಲ್ ಕೇರ್ ಟೇಕರ್ನ ಕರೆಸಿದ್ದಾರೆ. ಬಾಲಿವುಡ್ ಸ್ಟಾರ್ ಕಿಡ್ಗಳನ್ನ ಕೇರ್ ಮಾಡಿದ್ದ ಕಾಸ್ಟ್ಲಿಯೆಸ್ಟ್ ಕೇರ್ ಟೇಕರ್ನ ತಮ್ಮ ಮಗಳಿಗೂ ನೇಮಕ ಮಾಡಿಕೊಂಡಿದ್ದಾರೆ. ಎಸ್, ಅವರು ಬೇರೆ ಯಾರೂ ಅಲ್ಲ, ಬೈಟೌನ್ನ ಸೆಲೆಬ್ರಿಟಿ ಕೇರ್ ಟೇಕರ್ ಸಾವಿತ್ರಿ. ಸಾವಿತ್ರಿ mumbai ನಲ್ಲಿ ಫೇಮಸ್ ಕೇರ್ ಟೇಕರ್. ಕರೀನಾ ಕಪೂರ್ ಮಗಳು ತೈಮೂರ್ ಅಲಿ ಖಾನ ಆರಂಭದಲ್ಲಿ ನೋಡಿಕೊಂಡಿದ್ದು ಇವರೇ. ಶಾಹಿದ್ ಕಪೂರ್ ಮಗುವಿಗೂ ಕೇರ್ ಟೇಕರ್ ಆಗಿ ಕಾರ್ಯನಿರ್ವಹಿಸಿದ್ದು ಇದೇ ಸಾವಿತ್ರಿ. ಈಗ ಇದೇ ಸಾವಿತ್ರಿ ಮೆಗಾ ಮೊಮ್ಮಗಳಿಗೂ ಕೇರ್ ಟೇಕರ್ ಆಗಿ ಆಯ್ಕೆಯಾಗಿದ್ದಾರೆ. ಇತ್ತೀಚೆಗಷ್ಟೇ ramcharan ದಂಪತಿ ತಮ್ಮ ಮಗಳ ಜೊತೆ mumbai ಗೆ ಹೋದಾಗ ಅವರ ಜೊತೆಯಲ್ಲಿ ಸಾವಿತ್ರಿನೂ ಕಾಣಿಸಿಕೊಂಡಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸಾವಿತ್ರಿ ಬಗ್ಗೆ ಅಷ್ಟಾಗಿ ಮಾಹಿತಿ ಇಲ್ಲವಾದ್ರೂ ಕರೀನಾ ಕಪೂರ್ ಈ ಹಿಂದೆಯೊಮ್ಮೆ ಸಾವಿತ್ರಿ ಕೇರ್ ಟೇಕಿಂಗ್ ಬಗ್ಗೆ ಸಿಕ್ಕಾಪಟ್ಟೆ ಹೊಗಳಿದ್ರು. ಅಲ್ಲಿಂದ ಸಾವಿತ್ರಿ ಹೆಸರು ತುಂಬಾನೇ ಸೌಂಡ್ ಮಾಡಿತ್ತು. ಬಹುಶಃ ಇದೇ ಕಾರಣಕ್ಕೆ ramcharan ದಂಪತಿಯು ಸಾವಿತ್ರಿನ ಸೆಲೆಕ್ಟ್ ಮಾಡಿಕೊಂಡಿದ್ದಾರೆ. ಹಾಗಂತ ಸಾವಿತ್ರಿ ಸಂಬಳ ಕಮ್ಮಿ ಏನೂ ಇಲ್ಲ. ತಿಂಗಳಿಗೆ 1.5 ಲಕ್ಷ ರೂಪಾಯಿ ಪೇಮೆಂಟ್ ಅಂತೆ. ಹೌದು, Klin Kaarana ನೋಡಿಕೊಳ್ಳೋದಕ್ಕಾಗಿ ಸಾವಿತ್ರಿಗೆ ಒಂದು ತಿಂಗಳಿಗೆ 1.5 ಲಕ್ಷ ರೂಪಾಯಿ ಕೊಡಲಾಗ್ತಾ ಇದೆಯಂತೆ. ಇದು tollywood ಇಂಡಸ್ಟ್ರಿಯಲ್ಲೀಗ ಸಖತ್ ವೈರಲ್ ಆಗ್ತಾ ಇದೆ. Klin Kaaraಗಾಗಿ ಇಷ್ಟು ಕಾಸ್ಟ್ಲಿಯೆಸ್ಟ್ ಕೇರ್ ಟೇಕರ್ನ ಕರ್ಕೊಂಡು ಬಂದಿದ್ದಾರೆ. ಇವರ ಸ್ಪೆಷಾಲಿಟಿ ಏನು ಅಂತ ಚರ್ಚೆ ಶುರುವಾಗಿದೆ. ಸದ್ಯ ramcharan ಶಂಕರ್ ನಿರ್ದೇಶನದ ಗೇಮ್ ಚೇಂಜರ್ ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ. ಕೊನೆಯ ಹಂತದ ಶೂಟಿಂಗ್ ಬಾಕಿ ಉಳಿಸಿಕೊಂಡಿದ್ದು ಔಟ್ಡೋರ್ ಹೋಗಬೇಕಿದೆ. ಈ ಕಡೆ ಉಪಾಸನಾ ಕೂಡ ಅಪೋಲೋ ಆಸ್ಪತ್ರೆಯ ಮೇಲ್ವಿಚಾರಣೆಯಲ್ಲಿ ಸ್ವಲ್ಪ ಬ್ಯುಸಿ ಇದ್ದಾರಂತೆ. ಹಾಗಾಗಿ Klin Kaaralನ್ನ ನೋಡಿಕೊಳ್ಳೋಕೆ ಸಮರ್ಥ ಕೇರ್ ಟೇಕರ್ ಬೇಕು ಅಂತ ನಿರ್ಧರಿಸಿದ್ದಾಗಿ ಸಾವಿತ್ರಿನ ಸೆಲೆಕ್ಟ್ ಮಾಡಿಕೊಂಡಿದ್ದಾರಂತೆ. ಎನಿವೆ, Klin Kaara ಚಿಕ್ಕ ವಯಸ್ಸಿನಿಂದಲೇ ಅಟೆನ್ಷನ್ ಕ್ರಿಯೇಟ್ ಮಾಡ್ತಾ ಸಾಕ್ತಿದ್ದಾಳೆ. ಬಹುಶಃ ಮುಂದಿನ ಜರ್ನಿಯಲ್ಲಿ ಇಂಥದ್ದೇ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಬಹಿರಂಗವಾದ್ರೂ ಅಚ್ಚರಿ ಇಲ್ಲ ಬಿಡಿ.